ಹಾಯ್ ಬೇಡ. ಹಾಯ್, ಹಲೋ, ನಮಸ್ಕಾರ. Welcome back to mdcouplesvlog. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಬ್ಲಾಗ್ ಏನಂತ ಆಗಲೇ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ನಮ್ಮ ಪುಟ್ಟ ಅವ್ರ ಬರ್ತಡೇ ಶಾಪಿಂಗ್ ಬ್ಲಾಗ್ ಆಗಿರುತ್ತೆ ಇದು. ನಮ್ಮ ಪುಟ್ಟಗಾರಿಗೆ ತರಕೊಂಟದ್ದು ಏನು ಬೇಕಾದ. ನೀನು ನೀನು ಹಾಯ್ ಬೇಡ. ಹಾಂ, ಆಕಿಗೆ ಬರ್ತಡೇಗೆ ಏನೇನು ಬೇಕು ಅರ್ಬಿ ಎಲ್ಲಾನು ತೊಗೊಂಬರಕಂಟದು. ಬನ್ನಿ, ಏನೇನು ತೊಗೊಳಕೈತ ನೋಡೋಣ. ಹಾಯ್ ಮಾಡಪ್ಪ. ಯಾಕ ನಡ್ರಿ ನಿಂಗೆ ನೀ ಎಲ್ಲಿಗೆ ಹೊಂಟದ ನಾವು? ಹ್ಞೂ, ಪುಟ್ಟಾರನ್ನ ಕಟ್ಟಿಂಗ್ ಮಾಡಿಸ್ಕೊಂಡು, ಇವ್ರಿಬ್ಬರನ್ನು ಕಟ್ಟಿಂಗ್ ಮಾಡಿಸ್ಕೊಂಡು. ಹಾಂ, ನಡ್ರಿ, ಹೋಗು ನಡ್ರಿ. ಟಾಟಾ ಟಾಟಾ. ಇಲ್ಲೇ ಬರ್ತಾವ ಹಳ್ಳೆ. ಈ ಮಧು ನೋಡಿ, ಮಧು ಹೆಂಗೆ ಟಾಟಾ ಮಾಡತ್ತ.
ಟಾಟಾ ಮಾಡು ಮಧು.
ಕುಂಡ್ಲೆ. ಹ್ಞೂ, ಸರಿ. ಟಾಟಾ ಅಕ್ಷತ್, ಟಾಟಾ. ಅಲ್ಲೇರಪ್ಪ. ಏನ ಬೇಬಿ ಕಟಿಂಗ್ ಮಾಡ್ಸೋದ ನೀನು? ನಡಿವಾ.
ನಡಿ.
ಪುಟ್ಟ ಹೊತ್ತಾಕತ್ಲಕ್ಕೆ. ಕುಣ್ಸು ಕುಣ್ಸು, ಎಬ್ಬಿಸು. ಪುಟ್ಟ ಗಾಡಿ ಮುಚ್ಕೋತ್ಲ.
बारीक करो, मीडियम।
ಮೀಡಿಯಮ್.
ऐसा होता है।
ಇಲ್ಲಿ ಬಂದು ನಿದ್ದೆ ಮಾಡತ್ತಿ ಮಲ್ಲಪ್ಪ. ಮತ್ತು ಅವ್ರು ಏನು ಮಾಡತ್ತಾರ ನೀನು?
ಆಯ್ತು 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 ಆಯ್ತು.
ಪುಟ್ಟ ಪುಟ್ಟ, ಮುಗೀತು ಬಾಲ ನಿಂದ. ಮತ್ತಿನ್ನ ಅಲ್ಲೇ ಗಾಡಿ ಸುತ್ತ.
खाली। ಆಯ್ತು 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 ಆಯ್ತು.
ಮುಗಿತಾಳೇನು? ಅದೇನು ಬಗ್ಗೆ ಈ ಸಲ ಕಡಿಮೆ ಆತಾಳ. ಭಾರಿ ಆತಾಳ ಮಧು, ಸೂಪರ್.
बराबर है ना?
ಬರೋಬ್ಬರಿ ಐತೆ. ಇಲ್ಲೇ ಕೊಂತೇನ?
ಈಗ ಹೆಂಗ್ ನಗ್ತಾ ನೋಡು.
ನಡಿ ನಡಿ.
Same cutting, same. ಹೋಗುಣ್ರಿ. ನೀನೆಲ್ಲ ಕೂದ್ಲದು ಮದವ್ರ ನಡ್ರಿ. ಎಲ್ಲಿ ಬರ್ಲಿ? ಬೀಳ್ತಿ ನೋಡ್ರಿ ನೀವು ಹೊಂಟದಿ ಕರೆ ಮದ ಬೀಳ್ತಿಪ್ಪ.
ಬರ್ತೇ ಬಾ ಬಾಯ್.
ಈ ಆಕೆ ಇಳಿತಾ ಆತ. ಬೇಡ ಬೇಡ, ಹತ್ತದ್ ಬೇಡ, ನಡ್ರಿ ಹೋಗುನು. ಕೊಟ್ಟ ಹಂಗೆ ತಂಬ್ರು ನಡಿ. ಅರ್ಬಿ ತಗೊಂಡ್ ನೋಡಕತ್ಲ ನೋಡಿ. ಇನ್ನ ಏನೇನೋ ಬೇಕೇನು ಕೈ ಮಾಡಕತ್ಲ. ಚರ ಶುರು ಆತೇನು ಅಲ್ಲ ಪಟ. ಬ್ಯಾಡ. ಕೇಕ್ ಆರ್ಡರ್ ಕೊಟ್ಟು ಬರಕ್ ಹೊಂಟದು, ನಾಳೆ ಬೇಕು. ಯಾವ ಯಾವ ಯಾವ್ದಪ್ಪ? ಇವು ಬುಡಿ ಬೇಡ, ಕಾಜೈತಪ್ಪ, ಹೊಡಿತೈತ ಅದ.
ಪುಟ್ಟ.
ಯಾವ್ದು ಮಮ್ಮಿ ಅವ್ರು ಬಂದಾರ ಬರ್ಲಪ್ಪ ತಗೋಕೆ.
ಹೆಸರು ಬರೀ ಆಯ್ತು ಬೈಕ್ಯಾ.
ಇಲ್ಲೂ ಡ್ಯಾನ್ಸ್ ಮಾಡ್ತಾವ ನೋಡಿ ಮಧು ಕೊಟ್ಟು. ಈಸದಾವ ಹೋಗವ, ಎಲ್ಲ ಸೇಮ್ ಇರ್ತಾವ. ಕಟಿಂಗ್ ಹೆಂಗೈತಿ ನೋಡ್ರಿ ಅವ್ರದ್ದು. ಮಧು ಮಧು ಇನ್ನು ಹೊರಗೆ ನಿಂತ್ಕೊಂಡು ಕಳಿಯಾಕತ್ ಬೇಡತ್. ಅವ್ರಿಗೆ ಅರ್ಬಿ ಈ ಥರ ತೊಗೊಂಬಂದು ಚೂಡಿದಾರ, ಈ ಥರ ಬ್ಯಾಗ್, ವೇಲು ನಿಂತಲ್ಲಪ್ಪ ಹಾಕೊಂಡು ಪ್ಯಾಂಟು ಈ ಥರ ತೊಗೊಂಬಂದು ಬರ್ತಡೇಕ್ಕೆ. ನಾಳೆ ಬರ್ತಡೇ ಐತಿ, ಇವತ್ತು ತೊಗೊಂಬಂದು ಅದನ್ನೇ ಕೇಳತ್ತೀರಪ್ಪ. ಹಾಕೋರಿ ಹಾಕೋರಿ ಹಾಕೋರಿ, ಹೊಸ ನಿಮ್ಮ ಅಲ್ರಿ.
ಓ ಬೇಡ ಯಾಕೋ, ಬೇಕವ್ವ, ಬೇಕು, ಕಳಿಬಾರ್ದು, ಕಳಿಬಾರ್ದಪ್ಪ. ಇವತ್ತಿನ ವಿಡಿಯೋ ಇಷ್ಟಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋ. ಬಾಯ್ ಅಲ್ಲೇ, ಬಾಯ್ ಹೇಳಪ್ಪ, ಬಾಯ್ ಹೇಳು, ಬಾಯ್ ಹೇಳು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ ಗೈಸ್, ಬಾಯ್. ಮುಂದಿನ ವಿಡಿಯೋ ನಮ್ಮ ಪುಟ್ಟನ ಬರ್ತಡೇ ವಿಡಿಯೋ ಬ್ಲಾಗ್ ಆಗಿರುತ್ತೆ, ಕಾಯ್ತಾ ಇರಿ. ನಮಗೂ ಸಪೋರ್ಟ್ ಮಾಡಿ, ನಮಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿ ಎಂಡ್ ಮಾಡುವ ಸಮಯ. Bye guys, bye bye.